ನಿಪ್ಪಾಣಿ ನಿಪ್ಪಾಣಿಯಲ್ಲಿಯೂ ಯಲ್ಲಮ್ಮ ಯಾತ್ರೆಯ ರೂಪದಲ್ಲಿ ಘಟಪ್ರಭುವಿನ ಕಾರ್ಯಕ್ರಮವನ್ನು ಯಲ್ಲಮ್ಮ ಯಾತ್ರೆಯ ರೂಪದಲ್ಲಿ ಪೂರ್ಣಗೊಳಿಸಲಾಯಿತು. ಮಧ್ಯಾಹ್ನ ನಿಪ್ಪಾಣಿಕರ್ ಮನೆಯಿಂದ ನೇವೋದ್ಯ ಬಾಜಿ ರೊಟ್ಟಿ ಅಂಬಿಲನ್ನು ರೇಣುಕಾ ದೇವಸ್ಥಾನ ಅಮರಾಯಿಗೆ ತಂದು ಶ್ರೀಮಂತ ದಾದಾರಾಜ ನಿಪ್ಪಾಣಿಕರ್ ಅವರು ನೈವೇದ್ಯ ಅರ್ಪಿಸಿ ಪಲ್ಲಕ್ಕಿ ದೇವಸ್ಥಾನದ ದೇವಿಯ ಮೂರ್ತಿಯನ್ನು ದೇವಿಗೆ ತೋರಿಸಿ ನಿಪ್ಪಾಣಿಯಿಂದ ಸಾವಿರಾರು ಭಕ್ತರು ತಂದ ಬಾಜಿ ರೊಟ್ಟಿಯ ನೈವೇದ್ಯವನ್ನು ಅರ್ಪಿಸಲಾಯಿತು. ನೆರೆದಿದ್ದ ಸಹಸ್ರಾರು ಭಾಗ್ಯವಂತರು ಕರ್ಪೂರವನ್ನು ದಹಿಸಿ ಭರದಿಯಲ್ಲಿ ಪರಸ್ಪರ ತರಕಾರಿ ರೊಟ್ಟಿ ಸಮರ್ಪಿಸಿ ಭಕ್ತಾದಿಗಳೆಲ್ಲ ಸೇರಿ ದೇಗುಲದ ಆವರಣದಲ್ಲಿ ನೈವೇದ್ಯ ಸ್ವೀಕರಿಸಿ ತಡರಾತ್ರಿಯೇ ಸರ್ವ ಲೋಕಗಳು ಪಲ್ಲಕ್ಕಿಗಳು ಯಾತ್ರೆ ಸಮಾರೋಪಗೊಂಡವು. ವಿಜಯರಾಜೆ ನಿಪಂಕರ, ಶ್ರೀಮಂತ ರಮೇಶ್ ರಾವ್ ದೇಸಾಯಿ, ಶ್ರೀ ಪವಾರ, ಶ್ರೀ ಸಂಜಯ ತೋರಸ್ಕರ್, ಶ್ರೀ ಪ್ರಕಾಶ್ ಮೋಹಿತೆ, ಶ್ರೀ ರಮೇಶ್ ಬೀರಂಜೆ, ಶ್ರೀ ಜಯವಂತ ಗೋಡ್ಕೆ, ಶ್ರೀ ಧನಂಜಯ ಮೊಕಾಶಿ, ಶ್ರೀ ರಾಜೇಂದ್ರ ಭಗತ್, ಶ್ರೀ ವಿಲಾಸ್ ಮೋರೆ ಮತ್ತು ಗುರು ಪವಾರ್, ಸುನೀಲ್ ತೆಂಡೂಲ್ಕರ್, ಪ್ರಭಾಕರ್ ಪಾಟೀಲ್, ಪಾಂಡುರಂಗ ಮೊರೆ, ಪರಶುರಾಮ್ ವಿಟೆಕರಿ, ಕಿರಣ್ ಪಾಟೀಲ್, ಸಂಜಯ್ ತೋರಸ್ಕರ್, ಪೂಜಾರಿ ಕುಂಬಾರ್, ವಿಲಾಸ್ ಕುಂಬಾರ್, ನಾಮದೇವ್ ಕುಂಬಾರ್ ಇನ್ನಿತರರು ಉಪಸ್ಥಿತರಿದ್ದರು. ಎಲ್ಲ ಟ್ರಸ್ಟಿ ಮಂಡಳ ಸಮಿತಿ ಸದಸ್ಯರು ತಮ್ಮ ಶ್ರಮಕ್ಕಾಗಿ ಮತ್ತು ಅನಿರುದ್ಧ ಬಾಪು ಸೇವಾ ಸಂಘದ ಸಹಾಯದಿಂದ ಯಾತ್ರೆಯನ್ನು ಸರಿಯಾಗಿ ಪೂರ್ಣಗೊಳಿಸಿದ ಎಲ್ಲ ಭಕ್ತಾದಿಗಳಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ಗುರು ಪವಾರ್, ಸುನಿಲ್ ತೆಂಡೂಲ್ಕರ್, ಪ್ರಭಾಕರ್ ಪಾಟೀಲ್, ಪಾಂಡುರಂಗ ಮೊರೆ, ಪರಶುರಾಮ್ ವಿಟೆಕರಿ, ಕಿರಣ್ ಪಾಟೀಲ್, ಸಂಜಯ್ ತೋರಸ್ಕರ್, ಪೂಜಾರಿ ಕುಂಬಾರ್, ವಿಲಾಸ್ ಕುಂಬಾರ್, ನಾಮದೇವ್ ಕುಂಬಾರ್ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ರಾಜು ಮುಂಡೆ, ನಿಪ್ಪಾಣಿ.
तुम्ही या इकडे, तुम्ही या इकडे, तुम्ही पुढे मला करू नका यात.
वाजव मोठ्यानं वाजव.